ಚಿಕ್ಕಮ್ಮ, ಚಿಕ್ಕಮ್ಮ, ಹೊಡಿಬೇಡ ಚಿಕ್ಕಮ್ಮ. ನಾನು ಬೇಕಂತ ಬಿಂದಿಗೆ ಕಳ್ದಿಲ್ಲ, ನೀರಲ್ಲಿ ಮುಳುಗೋಯ್ತು ಒಳೆತವ. ನಾನು ಏನು ಮಾಡಲಿ ಚಿಕ್ಕಮ್ಮ? ನಿಜವಾಗ್ಲೂ ಚಿಕ್ಕಮ್ಮ, ನಾನು ಬೇಕಂತ ಮಾಡಲಿಲ್ಲ ಚಿಕ್ಕಮ್ಮ, ಹೊಡಿಬೇಡ ಚಿಕ್ಕಮ್ಮ.
ಹಾಳಾದವಳೆ ಲೋಪರ್ ಮುಂಡೆ, ಬೇಕು ಅಂತ ಏನವ ಮಾಡ್ತೀಯಾ? ಎಲ್ಲ ಬ್ಯಾಡ ಬೇಡ ಅನ್ಕೊಂಡೇ ಮಾಡ್ತೀಯ ಅಲ್ವಾ ನೀನು? ನಮ್ಮ ತಾತನ ಕಾಲದಿಂದ ಇದ್ದಿದ್ದ ಕೊಡವ ಕಳೆದು ಬಂದಿದ್ಯಲ್ಲ ನೀನು, ಎಂತವಳಿರ್ಬೇಕು ನೀನು? ಹಾಳಾದವಳೆ, ನನ್ನ ಹೊಟ್ಟೆ ಉರ್ಸಕ್ಕೆ ಅಂತಾನೆ ನೀನು ನಮ್ಮ ಮನೆಗೆ ಬಂದು ಸೇರ್ಕೊಂಡಿದ್ಯಾ. ನಿಮ್ಮಪ್ಪ ಅವನು ನುಮ್ಕೊಂಡಿದ್ದಲ್ದೆ ಇವಾಗ ನಮ್ಮ ಜೀವ ತಿಂತ ಇದೀಯಾ. ಥೂ, ನೀನಂತವಳೆ ನನ್ಗೇನು ಮಾಡಬೇಕು ನಂಗೆ ಗೊತ್ತಿಲ್ಲ. ನೀ ಅದೇನು ಬುದ್ಧಿ ಕಲ್ಸೋಗಳ ನಿಮ್ಮವ್ವ ನಿಂಗೆ? ಹಾಳ್ದರಿದ್ರ ಬುದ್ಧಿಯೇ. ಮುಯ್ಯಲಿದ ಕೆಲಸ ಒಂದು ನೆಟ್ಟು ಮಾಡಲ್ಲ, ಏನೂ ಇಲ್ಲ. ನಮ್ಮ ಮನೆಗೆ ಅದೇನು ಅಂತ ಬಂದು ಒಕ್ಕರ್ಸ್ಕೊಂಡಿದ್ವ ನೀನು ಮಕ್ಕ ಮೊನ್ನಾಕ.
ಇಲ್ಲ ಚಿಕ್ಕಮ್ಮ, ನೀವು ಹೇಳೋ ಕೆಲಸ ಎಲ್ಲ ನಾನು ಮಾಡ್ತೀನಲ್ವಾ? ಇದೊಂದು ಹಿಂಗೆ ಆಗೋಯ್ತು ಚಿಕ್ಕಮ್ಮ, ನಂಗೆ ಕ್ಷಮಿಸು ಚಿಕ್ಕಮ್ಮ. ನಂಗೆ ಬೇಕು ಅಂತ ಏನೂ ಮಾಡಿಲ್ಲ. ಒಳೆ ಜೋರಾಗಿ ಒಳೆ ನೀರು ಬಂದ್ಬಿಡ್ತು, ಮಳೆ ಬೇರೆ ಹುಯ್ತಾಯಿತ್ತು, ಕೊಡ ಕೈ ಜಾರು ಹೊಂಟೋಯ್ತು.
ಓಹೋ, ಚೆನ್ನಾಗಿ ಬೀಳ್ತವೆ ಕಜಾಯ. ದುರಂಕಾರ ಜಾಸ್ತಿ ಕಣಮ್ಮ ಇವಳಿಗೆ. ಇವಳನ್ನ ಸುಮ್ಮನೆ ಬಿಡಬೇಡ, ಚೆನ್ನಾಗಿ ಗ್ರಾಚಾರ ಬಿಡಿಸು ಹೇಳ್ತೀನಿ. ಬೇಕು ಅಂತಾನೆ ಬಿಂದಿಗೆ ಎಸ್ದು ಬಂದಿರ್ತಾಳೆ.
ಮತ್ತೀಗ ಬಿಸಾಕ್ ಬಂದಿರ್ತಾಳೆ. ಯಾಕೆ ಹೇಳು? ಇವ್ರ ಅಪ್ಪನ ಮನೆಯಿಂದ ತಂದಿದ್ಲು ನೋಡು ಪಾಪ ಬಿಂಗೆಯ, ಅಕ್ಕೆ ನೀರಲ್ಲಿ ಬಿಸಾಕ್ ಬರ್ತಾಳೆ ಹಾಳಾದವಳು. ಥೂ, ಒಳ್ಳೆ ದರಿದ್ರ ದರಿದ್ರ ಸೇರ್ಕೊಂಡಂಗೆ ಸೇರ್ಕೊಂಡ್ಬಿಟ್ಟಿದ್ದೆಲ್ಲ ನಮ್ಮ ಮನೇಲಿ ನೀನು. ನಿನ್ನ ಯಾರೋ ಮದುವೆ ಮಾಡಿ ಕಳ್ಸೋಣ ಅಂದ್ರೆ ಎಲ್ಲ ಚೆನ್ನಾಗಿರೋ ಗಂಡುಗಳೇ ಬರ್ತವೆ. ನನ್ನ ಮಗಳು ಯಾರು ಒಪ್ಕೊಳ್ಳಲ್ಲ, ಇವಳನ್ನ ಒಪ್ಕೊಂಡ್ಬಿಡ್ತಾರೆ ಇವಳನ್ನ. ಚಿಕ್ಕಪ್ಪ ಬಾ ಲೋಪ ನನ್ನ ಮಗ, ಅವನಿಂದಾನೇ ನಿನ್ ಮದುವೆ ಮಾಡೋಕ್ಕಾಯ್ತಿಲ್ಲ ನಂಗೆ. ಯಾರೋ ಬೀದಿ ಬಿಕಾರಿಗೆ ಮದುವೆ ಮಾಡ್ಕೊಡೋಣ ಅಂದ್ರೆ ಎಲ್ಲ ಚೆನ್ನಾಗಿರೋವನೇ ಎಳ್ಕೊಂಬರ್ತಾನೆ ಹಾಳಾದವನು.
ಕಳಮ್ಮ, ಅಪ್ಪಯ್ಯಂಗೆ ನನಗಿಂತ ಇವಳ ಮೇಲೆ ಪ್ರೀತಿ ಜಾಸ್ತಿ. ಹ್ಞೂ, ಇವಳಿಗೆ ಮಾತ್ರ ಎಂತೆಂಥ ಒಳ್ಳೊಳ್ಳೆ ಗಂಡನ್ ಕರ್ಕೊಬರ್ತದೆ ಅಪ್ಪಯ್ಯ. ಅಪ್ಪಯ್ಯನ ಕಂಡ್ರೆ ನಂಗೆ ಕೋಪ ಬರುತ್ತೆ.
ಯಾಕೆ ನೀವೆಲ್ಲ ನನ್ನ ಮೇಲೆ ಇಷ್ಟೊಂದು ದ್ವೇಷ ಮಾಡ್ತೀರಾ? ನಾನೇನು ಮಾಡಿದ್ದೀನಿ ಅಂಥದ್ದು ನಿಮಗೆ ಚಿಕ್ಕಮ್ಮ?
ಏ ದೇವಿ, ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲಾಂದ್ರೆ ನೋಡಿಗೆ ಗ್ರಹಚಾರ ಬಿಡಿಸ್ಬಿಡ್ತೀನಿ.
ಓಯ್ ಲೇ, ಏನೇ ಮಾಡ್ತಿದ್ಯಾ ಎಣ್ಣೆ? ಏಂಗೆ ಹೊಡಿತಿದ್ಯಾ ಅವಳಿಗೆ?
ನಾನೇನು ಹೊಳಿತಾ ಇಲ್ಲ, ಅವಳಿಗೆ ಬುದ್ಧಿ ಹೇಳ್ತಿದ್ದೀನಿ ಬುದ್ಧಿಯ. ನಮ್ಮ ತಾತನ ಕಾಲದಿಂದ ಇದ್ದಿದ್ದ ಬಿಂಗೆಯ ಒಳಲ್ ಬಿಟ್ಟು ಬಂದವಳೆ ಇವಳು.
ಚಿಕ್ಕಪ್ಪ, ನಾನು ಬೇಕು ಅಂತ ಬಿಡಲಿಲ್ಲ, ಕೈ ಜಾರಿ ಹೊಂಟೋಯ್ತು.
ಕೇಳಿಸ್ಕೊಂಡೇನೆ ಮಳೆಯ ಮನೆಯಲ್ಲಿ ಕೇಳಿಸ್ಕೊಂಡೆ. ಅವಳು ಬೇಕು ಅಂತ ಬಿಟ್ಟಿಲ್ಲ, ಯೋನ ಕೈ ಜಾರು ಹೋಗೈತೆ, ಅದಕ್ಕೆ ಅವು ಹೆಣ್ಣು ಹಿಡ್ಕೊಂಡು ಜೀವ ತೆಗಿತಾ ಇದೆಯಾ? ಲೋಪ ಮುಂಡೆರೆ, ನನ್ನ ಹುಡುಗಿಯ ಜೀವ ಜೀವ ತಿಂತೀರ ಮೂರೊತ್ತು ಬಾ. ಏನೇ ಮಾಡೋಳ ಅಂತದೆ, ಏನು ಮಾಡೋಳ ಅವಳು?
ಏನ್ ಹಂಗ ಬೈತಾ ಇರೋದು ನೀನು? ನಾವೇನು ಅವಳಿಗೆ ಬೈದು ಹೊಡೆದು ಮಾಡ್ತಿಲ್ಲ, ಬುದ್ಧಿ ಹೇಳ್ತಾ ಇದ್ದೀನಿ ಹಿಂಗ್ ಮಾಡ್ಬೇಡ ಅಂತ. ಅದು ನಿನ್ಗೆ ಕೆಟ್ಟ ಕಾಣಿಸ್ತದಲ್ವೇ ಅಂತ ನಾಟಕ ಆಡ್ತಾಳೆ ಇವಳು. ನಾನು ಎಲ್ಲ ಚೆನ್ನಾಗಿ ಹೊಡೆದ್ಬಿಟ್ನೇನೋ ಅಂತ ಅನ್ಕೊಂಬಿಟ್ಲಿ ಅಂತ ನಾಟಕ ಆಡ್ತಾಳೆ ಇವಳು, ನಾಟಕದವಳು. ಭಾರಿ ವಯಸ್ಕೊಂಬತ್ತಿ ಇವಳನ್ನ. ಒಂದು ಗಂಡು ಹುಡ್ಕಿ ಮೊದಲು ಮದುವೆ ಮಾಡಿ ಕಳ್ಸೋಣ ಅಂದಿಲ್ಲ. ಇಷ್ಟು ವರ್ಷ ಆದ್ರೂ ಮನೇಲಿ ಮಡಿಕೊಂಡು ಮಡಿಕೊಂಡು ನಮಗೂ ಸಾಕು ಸಾಕಾಗೋಗೈತೆ.
ಇನ್ನಂತ ಮನೆಯಾಳ ಮುಂಡೆ ಮನೇಲಿದ್ರೆ ಇಂಥ ಹೆಣ್ಣುಗಳೆಲ್ಲಿ ಮದುವೆ ಆಯ್ತವೆ? ಹೆಣ್ಣು ಹೆಣ್ಣೆಲ್ಲಿ ಮದುವೆ ಆಯ್ತದೆ? ನಿಂದೆ ನಿಂದೆ ನಡಿಬೇಕಲ್ಲ ಎಲ್ಲನೂ. ಒಳ್ಳೊಳ್ಳೆ ಹೆಣ್ಣು ಗಂಡು ತಗೊಂಬಂದು ತೋರ್ಸಿದ್ಕೆ ಯಾರು ಯಾರನ್ನೂ ಒಪ್ಲಿಲ್ಲ ನೀನು.
ನನ್ಗೇನು ಹೇಳ್ತಿದ್ಯಾ? ನಾನೇನ್ ಮಾಡ್ಬೇಡ ಅಂತ ಹೇಳಿದ್ನ? ಇವಳೇ ಒಪ್ಕೊಂಡಿಲ್ಲ, ನಾನೇನ್ ಮಾಡ್ಲಿ?
ಅವ್ವ ಅವ್ವ, ಕಂಡಿತಿಂಕಂತ ತಕೋ, ಯಾರು ಒಪ್ಪಿಲ್ಲ ಅಂತ ಹಾಳಾದವಳೆ. ಅವು ಹೆಣ್ಗೆ ಅಪ್ಪಿಲ್ಲ ಹೂವಿಲ್ಲ, ಎಂತ ಚೆನ್ನಾಗಿ ನೋಡ್ಕೋಬೇಕು. ಅದನ್ನ ಬಿಟ್ಟು ಅವಳ ಜೀವನವ ಹಾಳು ಮಾಡ್ತಿದ್ದಿ ನೀನು. ಹಿಂಗಾದ್ರೆ ಸರೋಗಲ್ಲ, ಸರೋಗಲ್ಲ. ನೋಡು, ನಾನು ಮುಂದಿನ ಶನಿವಾರ ಹೆಣ್ಣು ಹೆಣ್ಣು ನೋಡಕ್ ಬತ್ತವ್ರೆ. ಯಾರು ಏನೂ ಉಸಿರು ಎತ್ತಂಗಿಲ್ಲ. ಆ ಗುಂಡ ಒಪ್ಕೋಬೇಕು ಅಷ್ಟೇ.
ಅಯ್ಯಯ್ಯಯ್ಯೋ, ಈ ಸುಪ್ನ ತೀತಿ ಒಪ್ಕೊಳ್ಳೋರು ಅದು ಯಾರು ಬರ್ತಾರೋ ಏನೋ, ನಾನು ನೋಡ್ಬಿಡ್ತೀನಿ. ಕರ್ಸು. ನಾವ್ಯಾಕೆ ಮಾತಾಡಕ್ ಹೋಗೋಣ? ನಾವ್ಯಾವನು ಮಾತಾಡಲ್ಲ, ನಮ್ಗೇನಾಗಬೇಕು? ಇವಳು ಯಾವನ್ನ ಕಟ್ಕೊಂಡು ಹೋಗ್ಲಿ, ನಂಗೇನು ಆಗ್ಬೇಕಾಗಿಲ್ಲ. ಮೊದಲು ನಮ್ಮ ಮನೆಯಿಂದ ತೊಳಗಿರ್ ಸಾಕು, ಮೂರೊತ್ತು ಹಿಟ್ಟು ಉಳಿತದೆ. ಹಾಳಾದವಳು, ಥು, ಅದೇನು ಅಂತ ಬಂದು ನಮ್ಮನೆ ಹೋಗ್ಕೊಸ್ಕೊಂಬಿಟ್ಟವಳು.
ಹೂನ ಜಾಡ್ಸು ಅದು ಬಿಡ್ತೀನಿಗ, ಮುಚ್ಕೊಂಡು ಹೋಗ್ಲೇ ಲೋಪರು. ಅವಳು ಯಾವಳು? ಏನು ಹಂಗೆಲ್ಲ ಬೈತಾರ ನೀನು? ಅವು ಹೆಣ್ಣೆ ಅಪ್ಪ ಅವ್ವ ಯಾರು ಇಲ್ಲ ಅಂತ ಜೀವ ತಿಂತ ಇದೆಯಾ? ನೋಡ್ಕ, ಎಂಥ ಗುಂಡು ತಂದು ಮದುವೆ ಮಾಡ್ತೀನಿ ಅಂತ.
ಅಯ್ಯಯ್ಯಯ್ಯೋ, ನೋಡ್ತೀನಿ ಕಂತವ, ಅದು ಎಂತ ಗಂಡು ತಂದು ಮದುವೆ ಮಾಡ್ತೀಯ ಅಂತ. ಬಾ ಹೋಗನೆ, ನೀನ್ ನಿಂತ್ಕೊಂಡು ಮಾತಾಡೋದಿರತ್ತೆ ಕೆಲಸ ಬಿದ್ದ ಒಳಗೆ.
ಹ್ಞೂ, ಬರಮ್ಮ. ಚಿಕ್ಕಪ್ಪ, ಚಿಕ್ಕಪ್ಪ, ಯಾಕೆ ಅಳ್ತಿದ್ದಿ ಚಿಕ್ಕಪ್ಪ? ಅಳ್ಬೇಡ ಚಿಕ್ಕಪ್ಪ, ಏನಾಯಿತು?
ಏನ್ ಮಗ್ಳೆ, ಇನ್ನೇನ್ ಮಾಡೋಣವ ನಾನು?
ಅಯ್ಯೋ ಚಿಕ್ಕಪ್ಪ, ಏನಕ್ಕೆ ಇಷ್ಟು ಅಳ್ತಾ ಇದ್ದಿ ಚಿಕ್ಕಪ್ಪ ನೀನು? ಅಳ್ಬೇಡ, ಸುಮ್ಮನಿರು ಚಿಕ್ಕಪ್ಪ. ನೋಡು, ನೀವು ಹತ್ರ ನನಗೂ ಬೇಜಾರಾಗುತ್ತೆ. ಇದೆಲ್ಲ ಮನ್ಸ್ಕಾಕತ್ತಿದ್ದೀರಾ ನೀವು? ಬುಡಿ ಓಲಿ, ಎಷ್ಟೇ ಆದರೂ ಚಿಕ್ಕಮ್ಮನೆ ಅಲ್ವಾ? ಬೇರೆ ಚಿಕ್ಕಮ್ಮ ಬೈದೆ ಇನ್ಯಾರು ಬೈಬೇಕು ನನಗೆ? ಅಳ್ಬೇಡಿ ಚಿಕ್ಕಪ್ಪ, ನೀವು ಸುಮ್ಮನಿರಿ.
ಅದ್ಕ ಅಲ್ಲ ಕಣ ಮಗಳೇ, ನಿಂಗೊಂದು ಮದುವೆ ಮಾಡ್ಲಿವಲ್ಲವ ನಾನು. ನೀನು ಬರೋ ಗಂಡೆಲ್ಲ ಸುಮ್ಮನೆ ಒಪ್ಕೋಬೇಕಲ್ವೇನವ? ನಿಮ್ಮ ಚಿಕ್ಕಮ್ಮಂಗೆ ಎದುರ್ಕೊಂಡಿರ್ತಿಲ್ಲವ ನೀನು? ಇನ್ನು ಮೇಲಾನ ನೀನು ಮುಂದಿನ ಶುಕ್ರವಾರ ಬರೋ ಗಂಡ ಒಪ್ಕೋಬೇಕು ಕಣವ ನೀನು. ಈಗಲೇ ಹೇಳಿದ್ದೀನಿ ನಾನು. ನಿನಗೂ ಒಂದು ಜೀವನ ಅಂತ ಇರ್ತದೆ ಕಣವ.
ಅಲ್ಲ ಚಿಕ್ಕಪ್ಪ, ನಾನು ಮದುವೆ ಆಗಿ ಹೊಂಟೋದ್ರೆ ನಿಮ್ಮನ್ನೆಲ್ಲ ಯಾರು ನೋಡ್ಕೋತಾರೆ ಚಿಕ್ಕಪ್ಪ?
ಓ, ನಮ್ಮ ಬಿಟ್ಟಾಕವ ನೀನು, ನಮ್ದು ಹೆಂಗೋ ನಡೀತದೆ ನೋಡು. ನಿಮ್ಮ ಚಿಕ್ಕಮ್ಮ ನೀನು ಇಲ್ಲೇ ಇದ್ದಷ್ಟು ನಿನ್ನ ಜೀವ ತಿಂತಾಳೆ. ಅದೆಲ್ಲ ಆಗೋದು ಬೇಡ. ನೀನು ಒಳ್ಳೆ ಗಂಡು ಹುಡ್ಕಿ ನಿನ್ನ ಮದುವೆ ಮಾಡೋ ಏರ್ಪಾಡು ಮಾಡ್ತೀನಿ. ನೀನು ಮದುವೆ ಆಗ್ಬೇಕು ಅಷ್ಟೇ ಕಣವ.
ಸರಿ ಕಣ್ ಚಿಕ್ಕಪ್ಪ, ಆಯಿತು ಆಯ್ತೀನಿ. ನೀನು ಅಳಬೇಡ ಇವಾಗ, ಕಣ್ಣೀರು ಒರ್ಸ್ಕೋ ಚಿಕ್ಕಪ್ಪ. ನೀನು ಹತ್ರ ನನಗೂ ಅಳು ಬಂದಂಗಾಗುತ್ತೆ.
ಸರಿ ಕಣವ, ಆಯಿತು ಸರಿ. ಆ ದೇವರು ನಿನ್ನ ಹಣೆ ಬರ ಯಾಕೆ ಹಿಂಗೆ ಬರೆದ್ಬಿಟ್ನೋ ಅವನಿಗೆ ಗೊತ್ತು.
ಹಂಗೇನಾಗೈತೆ ಚಿಕ್ಕಪ್ಪ, ಚೆನ್ನಾಗೇ ಇದ್ದೀನಲ್ಲ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊತಿದ್ದೆ ಚಿಕ್ಕಪ್ಪ ನೀನು?
ಓ ಸುಮ್ಕಿರು ಮಗ, ಏನು ಚಂದ ಈ ಮನೆಯಾಳಿ ಹತ್ರ, ಈ ಮನೆಯಾಳಿ ಹತ್ರ ಏನು ಚೆನ್ನಾಗಿರಕಾಯ್ತದೆ. ಥೂ, ಇವಳು ಒಬ್ಳು ಎಣ್ಣೆ. ಏನೋ ನಮ್ಮ ಅಣ್ಣನ ಮಗಳನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಈ ಮನೆಗೆ ಕರ್ಕೊಂಬಂದೆ, ನೋಡಿರೆ ಹಿಂಗಾಯ್ತು.
ಇರ್ಲಿ ಬಿಡು ಚಿಕ್ಕಪ್ಪ, ಚಿಕ್ಕಮ್ಮ ಬೈದೆ ನಂಗೆ ಇನ್ನು ಯಾರು ಬೈಬೇಕು ಹೇಳು? ಸುಮ್ಮನಿರು, ನೀನು ಬೇಜಾರು ಮಾಡ್ಕೋಬೇಡ.
ಸರಿ ಕಣವ, ಆಯಿತು. ಮುಂದಿನ ಶುಕ್ರವಾರ ಹೆಣ್ಣು ನೋಡಕ್ಕೆ ಬರ್ತಾರೆ ಕಣವ, ಸರಿಯಾ? ಈಗಲೇ ಹೇಳ್ತಾ ಇದ್ದೀನಿ, ಒಪ್ಕೋಬೇಕು ನೀನು.
ಹ್ಞೂ ಕಣ್ ಚಿಕ್ಕಪ್ಪ, ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ.
ಸರಿ ಕಣವ, ಆಯಿತು. ಅದೇನು ಬದುಕು ನೋಡೋಗು, ತಿರ್ಗಾ ಹತ್ಗೂ ಅಷ್ಟು ಬೈತಾಳೆ, ಹೋಗು.
ಹ್ಞೂ ಚಿಕ್ಕಪ್ಪ.
ಬರವ ಮತ್ತೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.